ಮೂರು ಲಿಂಗ ಇದ್ದಕ್ಕೆ ಹೋಗ್ಬೇಕಿದ್ದಾಳಾಕಿ ಹೆಸರು ಏನ ಏ ಮೂರು ಎದಿ ಇದ್ದಕ್ಕಿದಾಳು ಆಕಿ ಹೆಸರು ಏನ ಒಂದು ನಡಬಾರಕಿನ ಎದಿ ಹೋಗಬೇಕಾದ್ರೆ ಯಾವ ಟೈಮ್ ದೊಳಗೆ ಹೋಗೈತಿ ಅಂತ ಕೇಳ್ತಾರೆ ಆ ದೇವಿ ಹೆಸರು ನಿನಗೆ ಮಾಡಿಶಕ್ತಿ ಶಕ್ತಿ ಮಾಡ ಆ டாபா ஏழ and ಾಯ ಏನು ಹೇಳತ್ತಿರಿಪಾ ನಮ್ಮ ಸರಿ ಜೋಡಿ ಕಲಾವಿದ್ರು ಮತ್ತ ಪರಮಾತ್ಮನ ಸೇವಾ ಮಾಡ್ಲಾಕತ್ತಾರೀ ಪರಮಾತ್ಮನ ಸೇವೆ ಹೆಂಗ ಮಾಡಾಕತ್ತಾರಪ್ಪ ಅಂದ್ರೆ ರೀ ಅಂಬೇವಾಡ ಗ್ರಾಮದವ್ರ ಹಾಡಲ್ ಹಾಕಕ್ಕಾರೆ ನಮನ ನಮ್ಮನ ಹಾಡಿನ ಅರ್ಥ ಹಾಡಿನ ಒಳಗ ಸಿಕ್ಕ ಬಿದ್ದದ್ರಿ ಸಿಕ್ಕದ ಉಚ್ಕೋಬೇಕಂದ್ರ ಜಾತ್ರೆ ಗದ್ದಲ ಎದ್ದೈತಿ ಗದ್ದಲ ಜೀವಂತ ಗುದ್ಲಿಂಗಪ್ಪ ಇವರಿಗೆ ಗುದ್ದೈತಿ ಇದ್ದ ದೇವ್ರ ಇದ್ದಲ್ಲಿ ಮರ್ತ ಬಿದ್ದ ದೇವ್ರ ನೆನಸೋದಾತ ಮುದ್ದಲ್ ಮುನಗು ಹೊತ್ತ ಬಂತ ಹೆತ್ತ ಪದ್ಧತಿ ಅಂತ ಹೇಳ ಅಂದ್ರ ದೇವ್ರದಾನ ದೇವ್ರ ಅಂದ್ರ ದೊಡ್ಡಮ್ಮ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಹೊಟ್ಟಿಗೆ ಹಾಕಿ ಸಾಕಿ ಸಲುವಂತ ಭಗವಂತ ಹೌದು ದೊಡ್ಡ ಮಾತು ಹೇಳತ್ಯಾರ ಹೇಳ್ತಾನೆ ನಮದ್ ಒಂದ್ ಅಡ್ಡಿ ಅದರಿಪ ನಮದ್ ಹೆಂಗ್ರಿವ ದೇವ್ರ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ತಾನ ಭಗವಂತ ಹೌದು ಒಂದ ದೇವ್ರ ದಗದ್ ಹೆಂಗ ಹ್ಯಾಂಗ್ರಿ ಬರೇ ಚಲೋ ಅಷ್ಟ ಮಾಡ್ಕೋತ ಹೋಗ್ಬೇಕು ಕೆಟ್ಟ ದಗದ ಮಾಡಬಾರ್ದು ಮಾಡ್ಬಾರ್ಲ ದೇವ್ರಿದ್ದಾವ ದೇವ್ರಿಗೆ ಕರ್ಮ ಹೌದು ಅನ್ಯಾಯ ಮಾಡಿರಬಾರ ಮಾಡಿರಬಾರ್ದು ದೇವ್ರ ಬರೇ ನ್ಯಾಯದಿಂದ ನಡ್ಕೋತ ಬಂದಿರಬೇಕು ಅಂದ್ರ ದೊಡ್ಡದ ದೊಡ್ಡವ್ರೆ ಆದ್ರೆ ಇವ್ರ ದೇವ್ರಗಳು ಬೇರೆ ಮಾಡ್ಯಾವ್ರಿಪ ಇವ್ರಿ ದೇವ್ರಗಳು ಅದಕ್ಕೆ ಈ ಏನು ಹೇಳ್ತಾರೋ ಏನಂತ ಸರ್ವ ಸಂಪತ್ ಗುಣದ ದೇವ್ರಿಗೆ ಕರ್ಮಿನ ಕಾರಣ ಉತ್ಪನ್ನ ಪಾಪ ಪುಣ್ಯ ಜೋಡ ಬರಿದು ಏನ ಕಾರಣ ಮೆತ್ತ ಮಾಡೋ ವ್ಯತ್ರಿ ಯೋಗ ಸಾಧನ ಸವಾರ ಮಾಡಿದ ಬಳಿಕ ಶಿವಗ ದೋಷ ಅಲ್ಲೇಣ ಅವಂಗ ಪಾಪ ಅಲ್ಲೇಣ ಗಜ ದೈತ್ಯನ ಮರಣ ಮಾದೇವ ತಗೊಂಡ ಪ್ರಾಣ ಏ ಪರರ ಹತ್ಯ ಮಾಡುದ ಆತಗ ಪಾಪ ಅಲ್ಲೇಣ ನಿನ್ನ ಮಾಡೋ ಕ್ರತ ರೀತಿ ಹೌದೇಣ ಅವನ ಜಾತಿ ಹೌದಣಗೆ ಆಗ ಆಗೇ ಆಗ ನಿನ್ನ ಲೋಕನಾಥ ಮಾಡೋ ಕ್ರತಾ ರೀತಿ ಹೌದೇಣ ಅವನ ಜಾತಿ ಹೌದೇಣೆ ಆಗ ಆಗೇ ಆಗ ಮುಖದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳೆಸಿ ಏ ಸವಿ ಹತ್ತಿ ತಿಂದಲ್ಲೋ ಬಾಳೆ ಅಣ್ಣ ಬಳ ಬಡಾಯಿ ಮಾಡಿ ಬೆಳಸಿ ಹೇಳ್ತೀನಿ ನಿನ್ನ ತಾಂಬಾಣ ಐದ ಮುಖದ ನಾಮ ಕೇಳ್ತೀನಿ ಹೆಸರು ಏನೇಣ ಹೆಸರು ಏನೇಣ ಮುಖುದಿಂದ ಯಾರ್ಯಾರಾಗ್ಯಾರ ಹೇಳೋ ಬಣ್ಣ ಇದರ ಜಪ ಹೇಳೋ ಸಬಾದಾಗ ಯಾಕುವಣ ಆಗ ಹಾಗೆ ಆಗೇ ಇದರ ಜಪ ಹೇಳೋ ಸಬಾದಾಗ ಯಾಕ ಹಾಗೆ ಆಗ ಹಾಗೆ ಆಗಿಯ ಅದಲ್ಲಾದಿ ನಾರಾಯಣಗ ಆಲದ ಆದರೆ ಆಧಾರ ಇಲ್ಲದ ಯಾವ ದೇವರ ಅಂತ್ರ ನಿಂತ ನಾರಾಯಣಗ ನಾರದ ಮುನಿ ಗುರು ಅಲ್ಲೇಡ ಕೃಷ್ಣನ ಹೆಂಡರ ಮನಿಗಿ ನಾರದ ಮುನಿ ವಾದ ಒಂದೇನಾ ಗುಡಿ ವಾದ ಒಂದೇನಾ பரர்மல மனச மா நாரதமக்காகன காரணாதிந்த நாரத ஆடதுோ மாத்த சாப்ப நாரத ஆடது சாக்கே ಆಗ ಆಗೇ ಪಾರ್ವತಿ ಮಗ ಗಣಪತಿ ಮಗ ಗಣಪತಿ ಗಣಪತ ಗಣಪಾತೆ ತಂದಿ ಆತ ಆಗೇ ಆಗಿ ಹರಿದ ங்க கவி சர்வசம்பணி கர்ம ஏன் காரண உத்தியதர்வ ஜ எல்லா சாக்கி சொல்லுவங்க எம்பத் நாள் லட்ச ஜீவராசி அன்னு அந்த அந்த பரமாத்ம யாக்கு பாப்பாக கம்மியாக அதுக்கேன் தங்கி

ಯಾವ ಸರ್ವ ಸಂಪತ್ತು ಸಲುವಂತ ನಿನ್ನ ಭಗವಂತ ಪಾಪ ಏನು ಕಾರಣ ಆಗಿದೆಪ್ಪ ಎಲ್ಲ ಥರ ಅನ್ನ ಜೀವರಾಶಿಗೆಲ್ಲ ಅನ್ನ ಹಾಕಿ ಹೊಟ್ಟಿಗೆ ಅನ್ನ ಹಾಕಿ ಸಾಕಿ ಸಲುವಂತವಂಗ ಪಾಪ ಆಗಬಾರ್ದು ಮತ್ತೆ ಮೇಲಾಗಿ ಶಿಶು ಹತ್ಯ ಗೋ ಹತ್ಯಾ ಸ್ತ್ರೀ ಹತ್ಯ ಮಹಾಪಾಪ ದೇವ್ರ ತರ ಇಲ್ಲ ಅದಕ್ಕೆ ಅಂತ ಶಿಶು ಹತ್ಯ ಮಾಡುವಂತ ದೇವರಿಗೆ ದೇವ್ರ ಅನ್ನಾಕ ಬರ್ತದೇನೋ ಬರೇ ಬಾಕಿ ಹೊರ ಕುಣಿಸಿದ ಒಂದು ಗ್ವಾಂಬಿ ನನ್ನ ಮಗ ಐತಿ ಅನ್ನೋದು ಗೊತ್ತಾಗಿಲ್ಲ ನಿನ್ನ ಪರಮಾತ್ಮ ತಿರುಗಾಳು ಕೂತು ಆದಾಗ ವಾಳಿ ಬಂದ ಬಳಕ ಅದಕ್ಕೂಸಿನ ಮರ್ದನ ಮಾಡಿದ ಬಳಕ ಆಮ್ಯಾಗ ಆನಿರುಂಡ ನೀರು ಉಂಡತ ಬಳಕೆ ಗಣಗಳ ಪತಿ ಗಣಪತಿ ಈ ಕಡೆ ಬಂದ ಅದಕ್ಕೆ ಮೊದಲಂತೂ ಆಗಲಕ್ಕ ಬಂದಿಲ್ಲ ಇಲ್ಲ ಅದಕ್ಕೆ ನಾರಾಯಣಗ ಆಲದ ಎಲ್ಲಿ ಆಧಾರಿತ್ತು ಇತ್ತು ಆಧಾರ ಇಲ್ಲದ ಯಾವ ದೇವರ ಅಂತ ನಿಂತಾನ ನಿಮ್ಮ ನಾರಾಯಣಗ ನಾರದ ಮುನಿ ಗುರು ಅಲ್ಲೇನಾ ಕೃಷ್ಣನ ಹೆಂಡರ ಮನಿಗೆ ನಾರದ ಮುನಿ ವಾದ ಒಂದಿನ ಸೋಳ ಸಾವಿರ ಗೋಪ್ಯಾರ ಮೇಲೆ ಮನಸ್ಸು ಮಾಡಿದ ನಾರದ ಮುನಿ ನಾರದ ಮುನಿ ಮಾಡಿರ್ಲಿ ಜಾರಕರ್ಮಕ್ಕ ಗುರಿಯಾಗುವುದ ಏನ ಕಾರಣ ಹೆಣ್ಣಿನ ಸ್ರಾ ನಾರದ ಹಡದು ಸಾಟಿ ಮಕ್ಕಳನ ಅರಿ ನೀವು ಹೇಳ್ತೀರಿ ಗಂಡಾಡವರು ಏನು ಅಂತ ಹೇಳ್ತಾರಿ ಈಗ ಹೆಣಾಡವರಿಗೆ ಒಂದಾ ಲಿಂಗ ಐತಿ ಅಂತ ಒಮ್ಮೆ ಹಾ ಯಾವ ಮುಂದ ಹಾಡಾವ್ ಹಾ ಇನ್ನ ಗಂಡಾಡವರಿಗೆ ಒಂದಾ ಲಿಂಗ ಐತೆ ಅಂತ ಹೇಳಿ ಮುಂದೆ ಡಪ್ಪ ಪಾರಸಿ ಹಾಡಾವ್ ಅಂತಾನು ಅವ ಹೇಳಿದನ್ಲೆ ಇನ್ನ ಹಿಂದೆ ಸೂರ ಬರ್ಸವರು ಆ ಕಡಿಬಡಾವ್ ಏನು ಹೇಳ್ತನ್ರಿ ಆಕೆಗೆ ಮೂರ್ ಲಿಂಗದಾವ್ರಿ ನಿಮಕೆ ಹೆಣ್ಮಕ್ಳಿಗೆ ಮೂರ್ ಲಿಂಗದಾವತ್ ಒಬ್ರು ಹೇಳ್ತೀರಿ ಹೌದಾ ಒಂದ್ ಲಿಂಗದಾವತ್ ಒಬ್ರು ಹೇಳ್ತೀರಿ ಒಬ್ಬ ಹೇಳ್ತೀರಿ ಏನ ಇಲ್ಲೇ ತಾಲಿ ಮಾಡ್ಲಾಕ್ ಬಂದರಿ ಏನ್ ಆಕಡದ ಹಾಡ್ಕಿನ ಮಾಡ್ಕೊತ ಹೌದು ಒಂದರ ಒಂದರೇ ಐತಿ ಅಂದ್ರೆ ಹಿಡಿ ಮೂರ್ ಅವತ್ ಹೇಳು ಅದಂದ್ರೆ ಹಿಡಿ ಹೌದು ಹಂಗ್ಯಾಕೋ ತಮ್ಮ ತಮ ಉಡದ ಗತ್ತಲೇ 2 4 ಇದವನೋ ಸಾಯಬಾ ಒಟ್ಟೆ ಮಣಮಕ ಹಾವ್ ಇದ್ದಾಂಗ ಇwaar ತಿಂಗಳು ಹಿಂಗೇ ಆಡಲು ಹೋಗಬೇಡ ಒಂದ ಹಿಡಿ ಹೌದು ಹೌದಲ್ಲ ಅದಕ್ಕ ಏನೈತ್ರಿ ಮೂರು ಲಿಂಗಿದ್ದಕ್ಕೆ ಹೋಗಬೇಕಿದಾಳಕ್ಕೆ ಹೆಸರು ಏನಾ ಹಾ ಈ ಮೂರು ಎದಿ ಇದ್ದಕ್ಕೆ ಅಳವಾಕಿ ಹೆಸರು ಏನಾ ಒಂದ ನಡಬರಕಿನ ಇದಿ ಹೋಗಬೇಕಾದ್ರೆ ಯಾವ ಟೈಮ್ ದೊಳಗೆ ಹೋಗಿತೆ ಅಂತ ಕೇಳ್ತಾರೆ ಹೌದಲ್ಲ ಆ ದೇವಿ ಹೆಸರು ಕೇಳಿ ನಿನಗ ಪುರಾಣ ಲೇಖಿನ ಆ ದೇವಿ ಹೆಸರು ಯಾವ್ದಪ್ಪ ಅಂದ್ರ ಕಾಮಾಖ್ಯ ದೇವಿ ಅಂತ ಹೇಳ ದೇವಿ ಹೆಸರ ಈ ಮೂರು ಎದಿ ಇದ್ದು ಹೌದಾ ಅವು ಯಾವ ಟೈಮದೊಳಗೆ ಹೋಗ್ಯಾವಪ್ಪ ಅಂದ್ರೆ ಯಾವಗ್ರಿ ಆಕೆ ಜನ್ಮ ಕುಂಡ್ಲಿ ಒಳಗ ಬರ್ದಿತ್ತು ಹುಟ್ಟಿದ ತಕ್ಷಣ ಮೂರ್ ಎದಿ ನಿನ್ನಲ್ಲಿ ಉಳಿತಾವ ಯಾಕಂದ್ರೆ ಪರಮಾತ್ಮ ಹೆಂಗ ತ್ರಿನೇತ್ರದವಲ್ಲ ಹಂಗ ಮೂರ ಕುಚ ತಗೊಂಡು ಹುಟ್ಟತಿ ನೀನು ಅದೇ ಪರಮಾತ್ಮ ಬಂದ ಕಾಮಾಖ್ಯ ದೇವಿ ಎದಿಗೆ ಸ್ಪರ್ಶ ಮಾಡಿದಾಗ ಅವಾಗ ಒಂದ್ ಎದಿ ಕಮ್ಮಿಯಾಗಿ ಎರಡು ಎದಿ ಉಳಿತಾವತ್ ಜನ್ಮ ಕುಂಡ್ಲಿ ಒಳಗ ಬರ್ದಿತ್ತು ಯಾವ ತಾಯಿ ಕಾಮಾಖ್ಯ ದೇವಿಗೆ ಸದ್ದ ಕೈ ಕಂಚಿ ಕಾಮಾಕ್ಷಿ ಒಳಗ ನೋಡ್ಲಾಕ್ ಸಿಕ್ತೈತಿ ಮೂರು ಎದಿ ಇದ್ದು ಒಂದ್ ಎದಿ ಹೋಗಿ ಎರಡು ಎದಿ ಉಳದಾವತಿ ಆ ದೇವಿ ಹೆಸರು ಏನಂತ ಕೇಳಿ ಕಾಮಾಖ್ಯ ದೇವಿ ಅಂತ ಹೇಳಿ ಹಿಂಗಿ ನಾಮಕರಣ ಐತಿಪಾ ಈ ಹೆಣ್ಣು ಹಾಡೋರಿಗೆ ಒಂದ ಲಿಂಗ ಐತೆ ತೊಮಿ ಹೇಳ್ತಿ ಹೇಳ್ತನ್ರಿ ಒಂದ ಲಿಂಗ ಐತೆ ನೀ ಹೇಳ್ತಿ ನಿಮ್ಮ ಸಂಘ ಎಂಬ ಶರಣ ಏನು ಮಾಡ್ತಿದ್ರಿ ಎರಡು ಲಿಂಗದವತಿ ದಿನನಿತ್ಯ ಹೂ ಹಾಕಿ ಪೂಜೆ ಮಾಡ್ತಿದ್ದ ಲಿಂಗದ ಮೇಲೆ ಹೆಂಗ ಯಾವ ಮುಗ್ಧ ಸಂಗಯ್ಯ ದಿನನಿತ್ಯ ಬಸವಣ್ಣಪ್ಪನ ಕಡೆ ಹೋಗ್ತಿದ್ದ ಬಸವಣ್ಣಪ್ಪ ಒಂದು ಲಿಂಗ ಕೊಟ್ಟಿದ್ದೀವನ ಕೊಳ್ಳಾಗ್ರಿ ಲಿಂಗ ಕೊಟ್ಟಿದ್ದೀವನ ಕೊಳ್ಳಾಗ ಲಿಂಗ ಕಟ್ಟಿ ಬಿಟ್ಟಿದ್ದ ಹೌದು ಅವಾಗ ಈ ಬಸವಣ್ಣ ಏನ್ ಮಾಡ್ತಿದ್ದ ಏನ್ ಮಾಡ್ತಿದ್ದೇವ ದಿನನಿತ್ಯ ಭಕ್ತರಿಗೆ ಸಾಧು ಸಂತರಿಗೆ ಉಣಿಸಿ ಒಂದು ದುಡ್ಡು ಕೊಟ್ಟ ಬಿಡ್ತಿದ್ದ ಕೈಯಾಗ ಹೌದ ದುಡ್ಡು ಕೊಟ್ಟಾಗ ಅವಾಗ ಹೇಳ್ತಾ ನೀವ ಯಾರ ಮುಗ್ದಾಗರಿ ಒಂದು ದುಡ್ಡು ಕೊಟ್ಟು ಹೊಟ್ಟಿಗೆ ಹಾಕಿದಿ ದುಡ್ಡು ಕೊಟ್ಟದಿ ದುಡ್ಡು ಏನು ಮಾಡ್ಲಿನ ಅಂದ ಹೌದು ಅವಾಗ ಏನಂತ ನಿನಗೆ ಏನು ತಿಳಿತದ ಅದನ್ನ ಮಾಡಂದಾಗಿವ ಮುಗ್ಧ ಸಂಗಯ್ಯ ವಿಚಾರ ಮಾಡಿದ ಏನಂತ ಮಾಡ್ತಾನ ಮನದಾಗ ನಾ ಪರಸ್ತ್ರೀಯರ ಸಂಗಟ್ಟು ಹೋಗಂಗದ ಮನ್ಸಕ್ ಹೋಗಂಗ ಆಗೇತಿ ನನಗ ಶಿವನಿ ಅನು ಅಂತ ಹೋಗ್ಬೇಕು ಹೆಣ್ಣ ಮಗಳದಾಳು ಆಕಿ ಮನ್ಸಕ್ ಹೋಗಂಗಾಗ್ಯದ ಬಸವಣ್ಣನಾಗ ಅಂದಿವೆ ಬರುವನ್ನಪ್ಪ ನಕ್ಕಿ ಮನ್ಸಕ್ ಹೋಗಂಗಾಗ್ಯದ ಅಂದಾಗ ಅವಾಗ ಹೇಳ್ತಾನೆ ಬಸವಣ್ಣಪ್ಪ ಯಾರಿಗೆ ಏನಂತೀ ಶಿವನಿ ಅನ್ನುವಂತ ಒಬ್ಬ ಯಾವ ನಮ್ಮ ಹೆಣ್ಣ ಮಗಳಿಗೆ ಕರದ ನನ್ನ ಮುಗ್ಧ ಸಂಗಯ್ಯ ಬರ್ತಾನವ ನಿ ಕರಕ್ವ ಇದೊಂದು ದುಡ್ಡು ತಗೊಂಡ ಕರಕಾವ್ ನಂದಾಗ ಹೌದ್ರಿ ಯಾವ ಮುಗ್ಧ ಸಂಗಯ್ಯ ಬಂದಾನದ್ ಗೊತ್ತಾಗಿ ಮೈ ಮೇಲ್ ಒಂದು ಬಟ್ಟ ಅರಿವಿಲ್ದ ದಿಗಂಬರಿಯಾಗಿ ಮನಕೊಂಡಳ ಮಂಚದ ಮ್ಯಾಗೆ ಯಾವ ಶಿವನಿ ಅನ್ನೋ ಅಂತ ಹೆಣ್ಣಮಗಳು ಮನ್ಕೊಂಡಾಗ ಅವಾಗ ಏನೈತ್ರಿ ನೀವು ಮುಗ್ದ ವಾದಿ ಒಂದು ಮೊದಲು ಎಲ್ಲಾ ಒಂದು ಮೊದಲು ಒಂದ್ ನೇಮ್ ಇತ್ತೀ ಮೊದಲ ಇವನು ಕೊಳ್ಳಾನ ಲಿಂಗ ತೆಗದ ಪೂಜೆ ಮಾಡಿ ಮುಂದಿನ ಮಾಡ್ತಿದ್ದೀವಿ ಹೌದು ಹೌದಿಲ್ಲ ಬರೇ ಒಂದು ಕಡೆ ಕುಂಡ್ಬೇಕಾದ್ರೂ ಮೊದಲು ಲಿಂಗ ಪೂಜೆ ಮಾಡತ್ತಿದ್ದ ಈ ಕಡೆ ಬೈಲ ಕಡೆ ಕುತ್ ಈ ಕಡೆ ಲಿಂಗದ ಪೂಜೆ ಚಾಲೂ ಇರತ್ತಿ ಚಾಲು ಲಿಂಗದ ಪೂಜೆ ಕೆಳಗ ಇದ್ರೆ ಹಂಗ ಲಿಂಗದ ಪೂಜೆ ಮಾಡುತ್ತಿದ್ದ ಪೂಜೆ ಮಾಡುವಂತ ಟೈಮ್ ಒಳಗ ಹೆಣ್ಮ ದಿಗಂಬರಿಯಾಗಿ ಮನಕೊಂಡಿದ್ದ ಕಣ್ಣಿನ ಎದರಿಗೆ ಬಿತ್ತು ಅವಾಗ ಏನ್ ಮಾಡ್ತಾ ದೀಪ ಹಚ್ಚಿ ಮನಕಿದಳ ನಾಲ್ಕು ದಿಕ್ಕಿಗೆ ನಾಲ್ಕು ದೀಪ ಹಚ್ಚಿ ಮನೆಗಿದಳಕಿ ಹೌದ್ರಿ ಅಕ್ಕಿಗೆ ಎರಡು ಕುಚಗಳಿದ್ದು ಲಿಂಗದ ಸಮಾನ ಹೌದಾ ಲಿಂಗದ ಸಮಾನ ಎದಿಮೆಗೆ ಎರಡ ಕುಚೆಗಳ ನೋಡಿದ ಹೌದು ಬಸವಣ್ಣ ಪಿಯಟ ಕೈದ್ರಿ ಅಂದಿವ ಮುಗ್ಧ ಸಂಗಯ್ಯ ಹೌದು ಹೌದ ನನಗ್ರೆ ಒಂದ್ ಲಿಂಗ ಕೊಟ್ಟನ ಹೌದಾ ಈಕಿಗ್ರೆ ಎರಡು ಲಿಂಗ ಇಟ್ಟಾನ ಹೌದು ನಾವ್ ಒಂದ್ ಲಿಂಗ ಕಟ್ಟಿಕೊಂಡಿ ಈಕಿಗಿ ಎರಡ್ ಲಿಂಗದವ್ ಅಂದ್ರೆ ಈಕಿನ ದೊಡ್ಡಕ್ಕೆ ಹೌದು ಆಕಿ ಲಿಂಗದ ಮ್ಯಾಲ ನೀರು ತೊಳೆದ ಕೂಕ್ಮ ಬಂಡಾರ ಹಚ್ಚಿ ಹೂ ಇಟ್ಟು ಪೂಜಾ ಮಾಡ್ತಿದ್ದ ಅದೇ ನಿನ್ನ ಮುಗ್ಧ ಸಂಗಯ್ಯ ಹೌದು ಹೌದ ಎಂಬು ಶರಣ ಏನ್ ಮಾಡ್ಲಾಕತ್ತಿದ ಏನ್ ಮಾಡ್ಲಕ್ಕಿದ್ರಿ ಸ್ವತಃ ಸಂಗ ಶರಣ ಶರಣಕ್ಕಿ ಲಿಂಗಕ್ಕೆ ಪೂಜೆ ಮಾಡ್ತಿದ್ದ ಎರಡು ಲಿಂಗ ಹೌದು ಹೌದಾ ನೀವು ಗಂಡ ಹಾಡವ್ರು ಹೇಳ್ತೀರಿ ಒಂದ್ ಲಿಂಗ ಐತಿ ಹೇಳಿ ಹೌದು ಹೌದು ಅವ್ರಿಗೊಂದು ಒಂದು ಭ್ರಮೆ ಆಗಿದೆ ರೀ ಪಾ அதுக்கேனப்பா அந்த எல்லா பரமாத்மதி பரமாத்மா அந்த நான் கேள்ங்கில் பரமாத்மா சர்க்கர் தௌ நெத்தியாக ஜாக கொட்டது கங்கா தீவீட்டு கம்மியல்ல நான் என்னஹாடவ் எண்ண கம்மி அதாவல நீங்க எண்ண கம்மியா தீக்கி பாத தெலகிடுவா இடத்த நெத்தியாகிட்டு ಇಪ್ಪತ್ನಾಕ್ ತಾಸ ನೆತ್ತಿ ಮ್ಯಾಗ ಕಾಲ ಕೊಟ್ಟು ಕುತ ನಮ್ಮ ಹೌದು ಹೌದ್ರಿ ನಿಮ್ಮಲ್ಲಿ ಏನ್ರಿ ಕುಬಿ ಇತ್ತಂದ್ರ ನಿಮ್ಮ ಗಂಡ ಆಡವ್ರಲ್ಲಿ ಮತ್ತೆ ನೀವೇನ್ ಬಂದ್ರಿ ಸೂರ ಬಡಿ ಅವ್ರ ನೀವು ಮೂರು ಮಂದಿ ಒಳಗಿ ನಮ್ಮ ಅಪ್ಪ ದೊಡ್ಡ ಅವನು ನಮ್ಮ ಈ ಹೆಂಗಸರೆಲ್ಲಾ ಕಮ್ಮಿ ಅದಾವ ಅಂದ್ರಿ ಅಂದ್ರ ಹೌದು ಆಕಿನ ಸುಮ್ಮನಿ ಕುನಿಗದ ಇಳಿಸಿಡುದ ನೆತ್ತಿಯಾಗಿ ಇಟ್ಟುಕೊಳ್ಳಂಗಿಲ್ಲ ಮೂರು ಮಂದಿ ಮಾ ಅದೇ ಕಾದಿತ್ತು ಅಂದಿ ನೆತ್ತಿಯಾಗಿ ಇಟ್ಟುಕೊತನಾಂಬೆವಾಡ ಊರಾಗ್ಲ ಲತ್ತಿ ತಿಂದಿ ಮೂರು ಮಂದಿ ಒಬ್ಬರ ಅಲ್ಲ ಬಿಟ್ಟು ಬಿಡಾಕಿನ ಬಿಟ್ಟು ಕೆಲಸ ಮಾಡ ಸೀರಿ ಹುಟ್ಟಿರಬಾರ ಸೀರಿ ಸನಿ ಬಂದಿರಬಾರ್ದು ಬಂದಿರಬಾರ್ದು ಸೀರೆ ಕಟ್ಟಕೊಂಡಿರಬಾರ ಒಟ್ಟ ಸೀರಿ ಸನಿ ಬರಲ್ದನ ಏನ್ ಕೆಲಸ ಮಾಡ್ತಿ ಮಾಡಿ ಮಾಡ್ಕೋ ಬ್ರಹ್ಮ ವಿಷ್ಣು ಮಹೇಶ್ವರ ಬಾಂದಾಕಿ ಕೈಯಾಗಾಕಿ ಆಶೀರ್ವಾದದಿಂದ ಬಂದ ಮೂರು ಮಂದಿ ಕೂಸುಗಳಾಗಿ ಗಾಣಗಾಪುರದಾಗ ದತ್ತಾತ್ರೇಯಿ ನಾಮಕರಣ ಪಡದಾರ್ ಅಂತ ಬ್ರಹ್ಮ ವಿಷ್ಣು ಮಹೇಶ್ವರ ಹೌದು ಹೌದು ಅಂತ ಆದಿಶಕ್ತಿ ಅವತಾರ ಐತಿ ಅದಕ್ಕೆ ಈಗ ಏನ್ ಹೇಳ್ತಾರಿ ಕವಿಗಳು